ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ 08192260111 ಅಥವಾ 08182268000.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coats.
Bihar ಚುನಾವಣೆಯಲ್ಲಿ ಎನ್ಡಿಎ ಜಯಭೇರಿ ಬಾರಿಸುತ್ತಿದ್ದಂತೆ ಶಿವಮೊಗ್ಗದ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರು ಸಂಭ್ರಮಾಚರಣೆ ನಡೆಸಿದರು. ಶಿವಮೊಗ್ಗ ನಗರದ ದೀನ್ ದಯಾಳ್ ರಸ್ತೆಯಲ್ಲಿರುವ ಜಿಲ್ಲಾ ಬಿಜೆಪಿ ಕಚೇರಿ ಮುಂದೆ ಕಾರ್ಯಕರ್ತರು ಸಿಹಿ ಹಂಚಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ವಿಜಯೋತ್ಸವದಲ್ಲಿ ಶಾಸಕ ಎಸ್.ಎನ್. ಚನ್ನಬಸಪ್ಪ ಸೇರಿದಂತೆ ಬಿಜೆಪಿ ಮುಖಂಡರು ಭಾಗಿಯಾಗಿ ತೊಲಗಲಿ ತೊಲಗಲಿ ಕಾಂಗ್ರೆಸ್ ತೊಲಗಲಿ ಎಂದು ಘೋಷಣೆ ಕೂಗಿ ಸಂಭ್ರಮಪಟ್ಟರು.
ಈ ದೇಶದ ಜನತೆ, ಈ ದೇಶದ ಮತದಾರ ಏನು ಬೇಕಾದ್ರೂ ಸಹಿಸ್ಕೊಳ್ತಾರೆ. ಸ್ವಾಭಿಮಾನಕ್ಕೆ ಧಕ್ಕೆ ಆದರೆ ಸಹಿಸ್ಕೊಳ್ಳೋದಿಲ್ಲ. ಮತದಾರರಿಗೆ ಅಪಮಾನ ಆದರೆ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅಪಮಾನ ಮಾಡುವಂಥ ಕಾಂಗ್ರೆಸ್ಸಿನ ನೀತಿ ಏನಿದೆ, ಅದಕ್ಕೆ ದೊಡ್ಡ ಪಾಠವನ್ನು ಕಲಿಸಿದ್ದಾನೆ ಮತದಾರ ಅಂತೇಳಿ ನಾನಂತೂ ಭಾವಿಸ್ತೇನೆ. ಈ ದೇಶದ ಒಂದು ವ್ಯವಸ್ಥೆಗೆ ಶಕ್ತಿ ಕೊಡುವಂಥ ಕೆಲಸವನ್ನು ಬಿಹಾರದ ಮತದಾರರು ಮಾಡಿದ್ದಾರೆ. ಮತಚೋರಿಯ ಹೆಸರಿನೊಳಗಡೆ ಆಡಬಾರದ ನಾಟಕವನ್ನು ಆಡಿದಂಥ ಕಾಂಗ್ರೆಸ್ಸಿಗೆ, ವಿಶೇಷವಾಗಿ ರಾಹುಲ್ ಗಾಂಧಿಗೆ ಬಿಹಾರದ ಜನತೆನೇ ಉತ್ತರ ಕೊಟ್ಟಿದ್ದಾರೆ ಅಂತೇಳಿ ನಾನು ಭಾವಿಸ್ತೇನೆ. ಅವ್ರು ಮತ್ತೊಮ್ಮೆ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯ ಕೇಳಬೇಕು ಅಂತ ಪರಿಸ್ಥಿತಿ ಏನಿಲ್ಲ ರಾಹುಲ್ ಗಾಂಧಿ ಅವರಿಗೆ. ಮತದಾರ ಇವತ್ತು ನ್ಯಾಯವನ್ನು ಕೊಟ್ಟಿದ್ದಾರೆ. ಬಿಹಾರ ಏನಾಗಬೇಕು ಅಂತ ಯೋಚನೆ ಮಾಡಿದ್ದಾರೆ. ಹಾಗಾಗಿ ಬಿಹಾರದ ಗೆಲುವು ಏನಿದೆ ಇವತ್ತು ಮತದಾರ ಗೆಲುವಾಗಿ ಇವತ್ತು ಪರಿಣಮಿಸಿದೆ. ನರೇಂದ್ರ ಮೋದಿಯವರ ಆಡಳಿತದ ವೈಖರಿ, ನಿತೀಶ್ ಕುಮಾರ್ ಅವರ ಆಡಳಿತದ ಸುಶಾಸನದ ಆಡಳಿತ ಏನು ಕೊಟ್ಟಿದ್ದಾರೆ, ಅದರ ಪರಿಣಾಮ ಇವತ್ತು ಬಿಹಾರ ಗೆದ್ದಾಗಿದೆ. ಆ ಗೆಲುವನ್ನು ಶಾಶ್ವತವಾಗಿ ಉಳಿಸ್ಕೊಳ್ಳುವಂಥ ರೀತಿಯೊಳಗಡೆ ಕಾರ್ಯವನ್ನು ಮುಂದಿನ ದಿನಗಳಲ್ಲಿ NDA ಮಾಡುತ್ತೆ ಅನ್ನೋಂಥ ವಿಶ್ವಾಸದಿಂದ ಈ ಗೆಲುವನ್ನು, ಈ ಸಂಭ್ರಮಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದು ಹಿಂದೂ ರಾಷ್ಟ್ರ ಅಂತೇಳಿ ಇತ್ತೀಚೆಗೆ ಅನೇಕರು ಮಾತಾಡ್ತಾ ಇದ್ದರು. ನಾವೆಲ್ಲ ಹೇಳಿದಾಗ ಬಹಳ ಜನ ಯೋಚನೆ ಮಾಡ್ತಾ ಇದ್ರು. ಆದರೆ ಇದು ಹಿಂದೂ ರಾಷ್ಟ್ರ ಅಂತೇಳಿ ಸಾಮಾನ್ಯ ನಾಗರಿಕನು ಕೂಡ ಒಪ್ಕೊಂಡಂಥ ಪರಿಣಾಮ ಇವತ್ತು ಮುಸಲ್ಮಾನರು ಬಹುಸಂಖ್ಯಾತವಾಗಿರುವಂಥ ಜಾಗಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ, NDA ಗೆದ್ದಿದೆ. ಅಲಿನಗರದ ಒಬ್ಬಳು ಹೆಣ್ಮಗಳು ಚುನಾವಣೆಗೆ ಭಾರತೀಯ ಜನತಾ ಪಾರ್ಟಿಯಿಂದ ನೇತೃತ್ವದಲ್ಲಿ ನಿಂತಾಗ ಒಂದು ಮಾತನ್ನು ಹೇಳಿದ್ಲು, ಅಲಿನಗರವನ್ನು ಸೀತಾನಗರ ಮಾಡ್ತೇವೆ ಅನ್ನೋಂಥ ಮಾತನ್ನು. ಅದ್ರ ಪರಿಣಾಮ ಇದು, ಹಿಂದುತ್ವದ ಪರಿಣಾಮ ಇದು. ಸೀತಾಮಾತೆ ಆಶೀರ್ವಾದ ಈ ಹಿಂದೂಗಳಿಗಲ್ಲದೆ ಬೇರೆಯವರಿಗೆ ಸಿಗತ್ತೆ ಅಂತ ನಾನೇ ನಂಬಿಲ್ಲ. ಆದರೆ ಇವತ್ತು ಹೆಚ್ಚು ಮುಸಲ್ಮಾನರಿರುವಂಥ ಜಾಗಗಳಲ್ಲೂ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ NDA ಗೆದ್ದಿದೆ ಅಂತ ಹೇಳಿದ್ರೆ ಹಿಂದೂ ರಾಷ್ಟ್ರದ ಬಗ್ಗೆ ಇರುವಂಥ ಅವರ ಪ್ರೇಮನ್ನು ಕೂಡ ಇಲ್ಲಿ ಪ್ರಕಟೀಕರಣ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಇದು ಹಿಂದೂ ರಾಷ್ಟ್ರ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಹೇಳಿದಂಥ ಕಾರ್ಯ ಏನಿತ್ತು, ಮಾತೇನಿತ್ತು, ಅದನ್ನು ಸಾಬೀತು ಮಾಡಿದರೆ ಅದು ಬಿಹಾರದ ಚುನಾವಣೆಯ ಮೂಲಕ ಅಂಥೇಳಿ ಸಂದರ್ಭ. ಈ ಗೆದ್ದಾಗ ರಾಹುಲ್ ಗಾಂಧಿ ನೆನಪು ಮಾಡ್ಕೊಳ್ಳೋದೇ ಎಲ್ಲೋ ಒಂದು ಕಡೆ ಬೇಸರ ಅಂತ ಅನಿಸುತ್ತೆ ನನಗೆ. ಗೆದ್ದಿದ್ದೇವೆ, ಹಾಗಂತ ನಮಗೆ ಅಹಂಕಾರ ಜಾಸ್ತಿ ಆಗಿಲ್ಲ. ಅದಕ್ಕೆ ನಾನು ಅವಾಗಲೇ ಹೇಳಿದೆ, ರಾಹುಲ್ ಗಾಂಧಿ ಅಂತವರು ಯಾರು ಸುಳ್ಳು ಪ್ರಚಾರವನ್ನು ಮಾಡ್ತಾ ಇದ್ರು, ಈ ದೇಶದ ಒಂದು ವ್ಯವಸ್ಥೆಯ ಜಾಗ, ಸಂವಿಧಾನಬದ್ಧವಾಗಿ ಬಂದಿರುವಂಥ ಒಂದು ಜಾಗದ ಬಗ್ಗೆ ಅಪಮಾನ ಮಾಡುವಂಥ ಕೆಲಸವನ್ನು ರಾಹುಲ್ ಗಾಂಧಿಯ ನೇತೃತ್ವದ ಕಾಂಗ್ರೆಸ್ ಮಾಡ್ತಾ ಬಂತು. ಚುನಾವಣಾ ಆಯೋಗದ ಬಗ್ಗೆನೇ ಪ್ರಶ್ನೆ ಮಾಡುವಂಥ ಸ್ಥಿತಿ. ನಾವು ಪ್ರಶ್ನೆ ಮಾಡಬಾರ್ದು ಅಂತ ಹೇಳೋದಿಲ್ಲ, ಆದರೆ ಎಲ್ಲಿ ಏನು ಮಾಡಬೇಕು ಮಾಡದೆ ಹೋದರೆ ಬಿಹಾರದ ಜನ ಇವತ್ತು ನಿಮ್ಮ ಜಾಗವನ್ನು ತೋರಿಸಿದ್ದಾರೆ. ಆಶೀರ್ವಾದ ಮಾಡಲಿಕ್ಕೆ ಸಾಮಾನ್ಯವಾಗಿ ಐದು ಬೆರಳು ಬೇಕು, ಒಂದು ಹಸ್ತ ಬೇಕು. ಅದರ ಒಂದು ಬೆರಳನ್ನು ಕೂಡ ಕಟ್ ಮಾಡಿಬಿಟ್ಟಿದ್ದಾರೆ. ನಾಲ್ಕೇ ನಿಮ್ಮದು ಸ್ಥಾನಗಳು, ನಾಲ್ಕೇ ಸ್ಥಾನಕ್ಕೆ ಬಂದಿದ್ದೀರಿ. ಇನ್ನಾದರೂ ಎಚ್ಚೆತ್ಕೊಳ್ಳಿ. ಕಾಂಗ್ರೆಸ್ ಈ ದೇಶದ ಅಸ್ಮಿತೆ ಏನಿದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ.